ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಕಾವು ಏರುತ್ತಿದ್ದು ಮತದಾನಕ್ಕೆ ಇನ್ನು ಕೆಲವೇ ದಿನ ಬಾಕಿ. ಹೀಗಾಗಿ ಮತದಾರರ ಮನವೊಲಿಕೆಗೆ ರಾಜಕೀಯ ನಾಯಕರು ಸರ್ಕಸ್ ಮಾಡ್ತಿದ್ದಾರೆ. ಆದರೆ ಗಣಿನಾಡು ಬಳ್ಳಾರಿ ಜನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸೋದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ.
tungabhadra ಜಲಾಶಯ ಹೈದರಾಬಾದ್ karnataka ಭಾಗದ ಜೀವನಾಡಿ. ಆದರೆ ತುಂಗಭದ್ರೆಯ ಮಡಿಲಿನ ರೈತರಿಗೆ ಅನ್ಯಾಯವಾಗಿದೆ. ಹೀಗಾಗಿ ಏಪ್ರಿಲ್ ಹತ್ತರವರೆಗೆ ನೀರು ಬಿಡದಿದ್ರೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುವುದಾಗಿ ಗಣಿ ಜಿಲ್ಲೆಯ ರೈತರು ಎಚ್ಚರಿಕೆ ಕೊಟ್ಟಿದ್ದಾರೆ. tungabhadra ಜಲಾಶಯದ ವ್ಯಾಪ್ತಿಗೆ ಬರುವ ಬಳ್ಳಾರಿ ಜಿಲ್ಲೆಯ ಎಪ್ಪತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬೆಳೆಯಲಾಗಿದೆ. ಭತ್ತ ಕಟಾವಿಗೆ ಕನಿಷ್ಠ ಇಪ್ಪತ್ತೈದು ದಿನ ಉಳಿದಿದ್ದು, ಬೆಳೆ ಕೈಗೆ ಬರಬೇಕಾದ್ರೆ ಇನ್ನು ಹತ್ತರಿಂದ ಹದಿನೈದು ದಿನಗಳ ಕಾಲ ನೀರು ಬೇಕಾಗುತ್ತೆ. ಹೀಗಾಗಿ ನೀರು ಬಿಡುವಂತೆ ಅನ್ನದಾತರು ಆಗ್ರಹಿಸಿದ್ದಾರೆ.
ನೀವು ಯಾವುದೇ ಕಾರಣಕ್ಕೂ ಏಪ್ರಿಲ್ ಹತ್ತರ ಏಪ್ರಿಲ್ ಹತ್ತರವರೆಗೆ ನೀರು ಕೊಟ್ಟರೆ ಮಾತ್ರ ನೀವು ನಿಮ್ಮ ಒಂದು ಅನಿಸಿಕೆಗಳಿಗೆ ಫಲ ನೀಡ್ತದೆ. ಇಲ್ಲ ಹೋದ್ರೆ ರೈತರೆಲ್ಲರೂ ಕೂಡ ಸಿಟ್ಟಾಗಿ ಎಪ್ಪತ್ತೈದು ಸಾವಿರ ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ರೈತರು ಎಕರೆ ಮೂವತ್ತು ಸಾವಿರ ರೂಪಾಯಿ ಖರ್ಚಿಟ್ಟಾರ ಅಂದ ಹಾಳಾಗ್ತಕ್ಕಂಥ ರೈತರು ನಿಮ್ಮ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತಾರ, ಚುನಾವಣೆಯಲ್ಲಿ ನಿಮಗೆ ವಿರುದ್ಧ ಆಗ್ತಾರ. ಇದನ್ನ ಪೆಟ್ಟು ತಿಂದಾನೆ ಏಪ್ರಿಲ್ ಹತ್ತರವರೆಗೆ ನೀರು ಕೊಟ್ಟು ರೈತರ ಬೆಳೆಗೆ ಸಹಕಾರ ನೀಡಿ.
ರೈತರ ಬೆಳೆಗೆ ನೀರು ಬಿಡಲು ಹಿಂದೇಟು ಹಾಕುವ ಅಧಿಕಾರಿಗಳು ಕಾರ್ಖಾನೆ ಮಾಲೀಕರು ಕೇಳದೇ ಇದ್ರೂ ನೀರು ಹರಿಸ್ತಾರಂತೆ. ಹೀಗಾಗಿ ಕಾರ್ಖಾನೆಗಳಿಗೆ ನೀರು ಹರಿಸುವ ಬದಲು ಬೆಳೆಗಳಿಗೆ ನೀರು ಹರಿಸಿ ಅನ್ನೋದು ರೈತರ ಮನವಿ.
ಎಮ್ ಎಲ್ ಎಗಳಾಗಲಿ ಮಿನಿಸ್ಟರ್ಗಳಾಗಲಿ ಸ್ವಲ್ಪ ರೈತರು ನೋಡ್ರಿ, ರೈತರು ಹೆಂಗ ನಾನು ಅಕ್ಕಿಯನ್ನು ಬೆಳೆದ್ರೆ ನೀನು ಊಟ ಮಾಡೋದು, ನೀನೇನು ಊಟ ಮಾಡ್ತದೀ? ಪರಿಜ್ಞಾನ ಐತೆ ನಿಮಗೆ? ಸುನ ಮಸೂರಿ ಅಕ್ಕಿ ಬೇಕು, ಗಂಗಾವತಿ ಸೂನ ಬೇಕು, ಜಿಲ್ ಇದು ಮಂಡ್ಯ ಸೂನ ಬೇಕಂತ ಹೇಳ್ತಾರಲ್ಲ, ನಮ್ಮ ಬಳ್ಳಾರಿ ಏನು ಬಿಟ್ಟು ಬಿದ್ದ ಸರ್ ನಿಮಗೆ? ಉಗ್ರಪ್ಪ ಸಾಹೇಬ್ರೆ, ಸರಿಯಾಗಿ ನಾವು ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ, ನಿಮ್ಮನ್ನು ಡ್ಯಾಮ್ನಾಗೇ ನಾವು ಮಾತಾಡಿ ಹೇಳಿವಿ, ನಮಗೆ ಹತ್ತು ದಿವಸ ನೀರು ಕೊಡ್ಬೇಕಂತ ನಿಮ್ಮೆಲ್ಲರಿಗೆ ಮನವಿ ಮಾಡ್ತಾ ಇದೀವಿ ರೈತರ ಪರವಾಗಿ.
ಒಟ್ನಲ್ಲಿ ಲೋಕಸಭಾ ಚುನಾವಣೆ ಹತ್ರವಾಗ್ತಾ ಇದ್ದು, ಬಳ್ಳಾರಿಯಲ್ಲಿ ಜನಪ್ರತಿನಿಧಿಗಳಿಗೆ ಬಿಸಿ ಮುಟ್ಟಿಸಲು ಅನ್ನದಾತರು ತಯಾರಾಗಿದ್ದಾರೆ. ಹೀಗಾಗಿ ರೈತರ ಆಕ್ರೋಶ ತಣಿಸಲು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಕ್ಯಾಮರಾಮ್ಯಾನ್ ರವಿ ಜೊತೆಗೆ ವೆಂಕಟೇಶ್ ಕುಲಕರ್ಣಿ, ಟಿವಿ ಫೈವ್, Ballari.